ರೈತನ ಬೆನ್ನಿಗೆ ನಿಲ್ಲವರು ಯಾರ? ಅನ್ನ ನೀಡುವ ರೈತನ ಬೆನ್ನಿಗೆ ನಿಲ್ಲವರು ಯಾರ? ನಿಲ್ಲವರು ಯಾರ? ಸರ್ಕಾರಕ್ಕಿಲ್ಲೋ ದರ್ಕಾರ. ನಿಲ್ಲವರು ಯಾರ? ಸರ್ಕಾರಕ್ಕಿಲ್ಲೋ ದರ್ಕಾರ. ಹೋರಾಟ ಮಾಡೋಣ ಹೋರಾಟ, ನಾವು ನಮ್ಮ ಬೆಳೆಗೆಯೂ ಸಿಗು ಮಠ, ನಾವು ನಮ್ಮ ಬೆಳೆಗೆ ಬೆಲೆಯೂ ಸಿಗು ಮಠ. ಅನ್ನ ನೀಡುವ ರೈತನ ಬೆನ್ನಿಗೆ ನಿಲ್ಲವರು ಯಾರ? ಅನ್ನ ನೀಡುವ ರೈತನ ಬೆನ್ನಿಗೆ ನಿಲ್ಲವರು ಯಾರ? ನಿಲ್ಲವರು ಯಾರ? ಸರ್ಕಾರಕ್ಕಿಲ್ಲೋ ದರ್ಕಾರ. ನಿಲ್ಲವರು ಯಾರ? ಸರ್ಕಾರಕ್ಕಿಲ್ಲೋ ದರ್ಕಾರ. Thank you, thank you.
ಯಾರ ಬಿತ್ತಿದ ಬೆಳೆಗೆ ಮಳೆಯಿಲ್ಲ, ಬಂದ ಬೆಳೆಗೆ ಬೆಲೆಯಿಲ್ಲ, ಕಾಲಕ ಮಳೆಯೂ ಆಗಲಿಲ್ಲ, ಸಾಲಕ ಬಡ್ಡಿ ಆಯಿತಲ್ಲ, ರೈತ ಸಾಯುದಾತಲ್ಲ, ಮಕ್ಕಳು ಅಳುತ ಕುಂತವಲ್ಲ, ರೈತನ ಗೋಳ ಕೆಳವರಿಲ್ಲ, ಜಗದಗ ಯಾರೂ ಬರಲಿಲ್ಲ, ಹಾಕ್ಯರ ಕಣ್ಣೀರ ಕೂಳ, ನಮ್ಮ ಗೋಳ ಕೆಳವರ್ಯಾರ, ನಮ್ಮ ಗೋಳ ಕೆಳವರ್ಯಾರ? ರೈತನ ಈ ಗೋಳ ಜಗದಗ ಕೇಳವರು ಯಾರ? ರೈತನ ಈ ಗೋಳ ಜಗದಗ ಕೇಳವರು ಯಾರ? ಧನ್ಯವಾದಗಳು.